ನಮಸ್ಕಾರ, ReVIEW ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ರಾತ್ರೋರಾತ್ರಿ ಇರಾನ್ ಹೊತ್ತೂರಿತಿದೆ. ಗ್ರೀನ್ಲ್ಯಾಂಡ್ ಯಾವುದೇ ಸಮಯದಲ್ಲಿ ಅಮೆರಿಕ ವಶವಾಗಬಹುದು. ವೆನೆಜುವೆಲಾದಲ್ಲಿ ಕಡೆಗೂ ತಾನಂದುಕೊಂಡಿದ್ದನ್ನು ಈ ಕಿಡ್ನ್ಯಾಪ್ ಬೆನ್ನಲ್ಲೇ ಸಾಧಿಸಿದ್ದಾರೆ ಟ್ರಂಪ್. ಈ ಹೊತ್ತಲ್ಲಿ ಜಾಗತಿಕವಾಗಿ ಅಮೆರಿಕ ಎಷ್ಟೋ ದಶಕಗಳಿಂದಲ್ಲ, ಶತಮಾನಗಳಿಂದ ಸಾಧಿಸೋದಕ್ಕಾಗದ್ದನ್ನು ತಾನು ಸಾಧಿಸ್ತೀನಿ ಅಂತ ಹೊರಟಿರುವಂಥ ಟ್ರಂಪ್ ಒಂದು ಕಡೆ ಆದರೆ, ಟ್ರಂಪ್ ಒತ್ತಡಕ್ಕೆ ಸೆಡ್ಡು ಹೊಡೆಯೋದಕ್ಕೆ ನಿಂತಿರೋ ಭಾರತ ಇನ್ನೊಂದು ಕಡೆ. ಡೀಟೇಲ್ಸ್ ಇರ್ತಾ ಹೋಗ್ತೀವಿ, ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, ಟ್ರಂಪ್ ಲೋಕಲ್ ಆಗಿ ಹೇಳ್ಬೇಕಂದ್ರೆ ಒಂದು ರೀತಿ ಗ್ಲೋಬಲ್ ಗೂಂಡಾ ಅನ್ನೋ ರೀತಿಯಲ್ಲಿ ಕರೆಸ್ಕೊಳ್ತಿದ್ದಾರೆ ಈಗ. ಯಾಕಂದ್ರೆ ಎಲ್ಲ ಕಡೆ ವಿಶ್ಲೇಷಣೆ ಇದೆ. ವೆನಿಜುವೆಲಾ ಆಯ್ತು, ಈಗ ಯಾರನ್ನು ಕಿಡ್ನಾಪ್ ಮಾಡ್ತಾರೆ? ಇರಾನ, ಇನ್ನೊಬ್ಬರ, ಮತ್ತೊಬ್ಬರ, Russia ಕಡೆ ಕಣ್ಣ, ಇಂಥದೇ ಚರ್ಚೆ. ಟ್ರಂಪ್ ನೆಕ್ಸ್ಟ್ ಯಾರನ್ನು ಕಿಡ್ನಾಪ್ ಮಾಡ್ತಾರೆ ಅನ್ನೋದ್ರ ಸುತ್ತ ಚರ್ಚೆ ಮಾಡೋ ರೀತಿ ಆಗಿಬಿಟ್ಟಿದೆ ಈಗ. ವೆನೆಜುವೆಲಾದಲ್ಲಿ ಈ ಅಧ್ಯಕ್ಷನ ಅಪಹರಿಸಿದ ಬೆನ್ನಲ್ಲೇ ಅಲ್ಲಿರುವಂತಹ ಆಯಿಲು ಇನ್ನಿತರ ಸಂಪನ್ಮೂಲಗಳನ್ನು ತೆಗೆಯೋದಕ್ಕೆ ಈಗ ಗ್ರೀನ್ ಸಿಗ್ನಲನ್ನು ಕೊಟ್ಟಿದೆ. ಅಂದರೆ ಆರ್ಡರನ್ನು ಸೈನ್ ಮಾಡಿದ್ದಾರೆ. ವೆನೆಜುವೆಲಾ ಆಯಿಲ್ ರೆವೆನ್ಯೂ ಎಲ್ಲ ಬಗೆಯಲ್ಲೂ ಕೂಡ ಬಳಸ್ಕೊಳ್ಳೋದಕ್ಕೆ US ಅಧಿಕೃತವಾಗಿ ಎಂಟ್ರಿ ಆಗ್ತಾ ಇದೆ ಅನ್ನೋದು ಅವರ ಉದ್ದೇಶ ಏನಿತ್ತು ಅನ್ನೋದನ್ನು ಸ್ಪಷ್ಟಪಡಿಸ್ತಾ ಇದೆ. ಎಲ್ಲರಿಗೂ ಗೊತ್ತಿರೋದೇ ಅದು. ಈಗ ಗ್ರೀನ್ಲ್ಯಾಂಡ್ ವಿಚಾರ ಭಾರತ ಏನು ಮಾಡ್ತಾ ಇದೆ ನೋಡೋಕೆ ಬರೋಣ. ಅಂದರೆ ಎಷ್ಟು ಸೀರಿಯಸ್ ಆಗಿದೆ ಅಂದರೆ, ಟ್ರಂಪ್ ತನ್ನ ಇಮೇಜ್ಗೋಸ್ಕರ, ಅಮೆರಿಕ ಡೀಪ್ ಸ್ಟೇಟ್ ಮಾಡೋದೇ ಕೆಲಸ ಯಾವಾಗಲೂ. ಅದರಲ್ಲೂ ಟ್ರಂಪ್ ಎರಡನೇ ಅವಧಿಗೆ ಬಂದಿರುವಂಥ ಟ್ರಂಪ್ ತನ್ನ ಇಮೇಜ್ ಹೆಂಗಿರಬೇಕು ಅಂದರೆ, ಅಮೆರಿಕ ಇತಿಹಾಸದಲ್ಲಿ ಇದುವರೆಗೆ ಸಾಧ್ಯವಾಗದ್ದನ್ನು ತಾನು ಸಾಧಿಸಬೇಕು. ಅಮೆರಿಕ ಇತಿಹಾಸದಲ್ಲಿ 19ನೇ ಶತಮಾನದಿಂದ ಗ್ರೀನ್ಲ್ಯಾಂಡ್ ಬೇಕೇ ಬೇಕು ಅನ್ನೋ ಕಣ್ಣಿದೆ. ಅವತ್ತಿಂದ ಇವತ್ತಿನವರೆಗೆ ಸಾಧ್ಯ ಆಗಿಲ್ಲ. ಸೊ ಶತಮಾನಗಳಿಂದ ಆಗದ್ದನ್ನು ತಾನು ಮಾಡಿ ಅಮೆರಿಕದಲ್ಲಿ ಇತಿಹಾಸ ಸೃಷ್ಟಿಸೋದು ಟ್ರಂಪ್ ಉದ್ದೇಶ. ಅದಕ್ಕೇನೆ ಭಾರತವನ್ನು ಕೆಣಕ್ತಾ ಇರೋದು. ಇವತ್ತು Modi ಇಡೀ ಜಗತ್ತು ಮೆಚ್ಕೊಂಡಿರೋ ನಾಯಕ, ಅವರನ್ನು ಮಣಿಸಿದಂತಹ ಕ್ರೆಡಿಟು ಬೇಕು, ನೊಬೆಲ್ ಪ್ರೈಸು ಬೇಕು. 19ನೇ ಶತಮಾನದಿಂದ ಅಮೆರಿಕ ಪ್ರಯತ್ನ ಪಡ್ತಿರೋ ಗ್ರೀನ್ಲ್ಯಾಂಡನ್ನು ವಶಪಡಿಸ್ಕೊಳ್ಬೇಕು ಶತಾಯಗತಾಯ ಅಂತ. ಎರಡನೇ ಮಹಾಯುದ್ಧದ ಸಮಯದಲ್ಲೂ ಈ ಪ್ರಯತ್ನ ಆಗಿತ್ತು. ಡೆನ್ಮಾರ್ಕ್ನ ಜರ್ಮನಿ ಅತಿಕ್ರಮಣ ಮಾಡಿಕೊಂಡಾಗ ಗ್ರೀನ್ಲ್ಯಾಂಡ್ನ ಒಳಗೆ ಅಮೆರಿಕ ನುಗ್ಗಿಬಿಡುತ್ತೆ, ಅಲ್ಲಿ ಸೇನಾ ನೆಲೆ ಸ್ಥಾಪಿಸುತ್ತೆ. 1946 ಹಣ ಕೊಟ್ಟು ಗ್ರೀನ್ಲ್ಯಾಂಡ್ ಖರೀದಿ ಮಾಡೋ ಪ್ರಸ್ತಾಪ ಇಡ್ತಾರೆ ಅವತ್ತಿನ ಅಮೆರಿಕ ಅಧ್ಯಕ್ಷ ಟ್ರೂಮ್ಯಾನ್. ಅವತ್ತು ಟ್ರೂಮ್ಯಾನ್, ಇವತ್ತು ಟ್ರಂಪ್. ನೋಡಿ, ಆ ಕಾಲಕ್ಕೆ 100 ಮಿಲಿಯನ್ ಅಮೆರಿಕನ್ ಡಾಲರ್ ಮೌಲ್ಯದ ಚಿನ್ನ ಕೊಡೋದಾಗ ಆಮಿಷ ಒಡ್ಲಾಗಿತ್ತು. ಆದ್ರೂ ಅದು ಯಾವುದು ಇದುವರೆಗೂ ಆಗಿಲ್ಲ. ಸೊ ಈಗ ನಾನು ಮಾಡ್ತೀನಿ ಅಂತ ಹೊರಟಿದ್ದಾರೆ. ಪ್ಲ್ಯಾನ್ ಏನು ಅಂತ ಕೇಳಿದ್ರೆ, ಎಲ್ಲರಿಗೂ ಒಂದೊಂದು ಕೋಟಿ ದುಡ್ಡು ಕೊಟ್ಬಿಟ್ಟವ್ರು. ಅಲ್ಲೇನು ತುಂಬ ಜನಸಂಖ್ಯೆ ಇಲ್ಲ, 56,000 ಜನಕ್ಕೆ ಒಂದೊಂದು ಕೋಟಿ ಅಂದರೆ 56,000 ಕೋಟಿ ಆಗುತ್ತೆ. ಅಮೆರಿಕಕ್ಕೇನು ದೊಡ್ಡದಲ್ಲ ಅದು, 56,000 ಕೋಟಿ. ಎಲ್ಲರಿಗೂ ಒಂದೊಂದು ಕೋಟಿ ಆಮಿಷ ಒಡ್ಬಿಟ್ಟಿದ್ದಾರೆ. ಬಟ್ ಜನ ನಾವೇನು ಅಮೆರಿಕನ್ನರಾಗೋಕ್ಕೆ ಬಯಸಲ್ಲ ಅಂತ ಹೇಳಿರೋದ್ರಿಂದ ಒಪ್ಪಿಕೊಂಡ್ರೆ 1 ಕೋಟಿ ದುಡ್ಡು ತಲೆಗೆ, ಇಲ್ಲ ಅಂದರೆ ಬಲವಂತವಾಗಿ ಆದರೂ ಅದಾಗೇ ಆಗತ್ತೆ ಅನ್ನುವಂತಹ ಸಂದೇಶವನ್ನು, ಅಂತಿಮ ಸಂದೇಶವನ್ನು ಈಗ ಟ್ರಂಪ್ ರವಾನಿಸಿದ್ದು ನಿಜಕ್ಕೂ ವರ್ಲ್ಡ್ ಆರ್ಡರೇ ಬದಲಾಗುವಂಥದ್ದೊಂದು ಭಯಂಕರ ಯುದ್ಧ ಸಂಭವಿಸತ್ತಾ ಅನ್ನೋ ಮಟ್ಟಿಗೆ ಇಡೀ ಜಗತ್ತಲ್ಲಿ ಕಿಡಿ ಹೊತ್ತಿಸ್ತಾ ಇದ್ದಾರೆ ಟ್ರಂಪ್. ಇದು ಒಳ್ಳೇದಕ್ಕಾಗ್ತಿದೆಯೋ ಅಥವಾ ಅಮೆರಿಕ ವಿನಾಶಕ್ಕಾಗ್ತಿದೆಯೋ ಅನ್ನೋದನ್ನು ನೋಡಬಹುದು. ಮುಂದಿನ ದಿನಗಳಲ್ಲಿ ಅದರ ಪರಿಣಾಮವನ್ನು ಅಮೆರಿಕ ತಿನ್ನಲೇಬೇಕಾಗತ್ತೆ. ಈ ಟ್ಯಾರಿಫ್ ಫಲ ತಿಂತಿರೋರು ಯಾರೀಗ? ಅಮೆರಿಕನ್ನರೇ. ಅದೇ ರೀತಿಯಲ್ಲಿ ಈ ಅತಿರೇಕದ ಆಸೆಗೆ ಬಿದ್ದಿರೋ ಟ್ರಂಪ್ಗೆ ವಿನಾಶ ಕಾಲದಲ್ಲಿ ವಿಪರೀತ ಬುದ್ಧಿ ಬಂದಿದೆ. ಈಗ ಎಲ್ಲರಿಂದ ವಿರೋಧ ಕೇಳಿ ಬರ್ತಿದೆ. china, Russia ಎಲ್ಲ ಮುಗಿಬಿದ್ದಿದ್ದಾರೆ ಗ್ರೀನ್ಲ್ಯಾಂಡ್ ವಶಪಡಿಸ್ಕೊಳ್ಳೋದಿಕ್ಕೆ ಮುಂದಾಗ್ತಿರುವ ಟ್ರಂಪ್ ಅತಿಯಾಸೆಗೆ. ಈಗ ಅಮೆರಿಕ ಎಷ್ಟೆಲ್ಲ ಬಾಲ ಬಿಚ್ಚುತ್ತಿರೋ ಹೊತ್ತಲ್ಲಿ, ಅಂದರೆ ತೈಲ ಖನಿಜ ಸಂಪತ್ತು ಎಲ್ಲೆಲ್ಲಿದೆಯೋ ಅದೆಲ್ಲ ತನ್ನದಾಗ್ಬಿಟ್ರೆ ಯಾರ ಮೇಲೂ ಅವಲಂಬನೆ ಇಲ್ಲ. ಅಮೆರಿಕದಲ್ಲಂತೂ ಇದು ಯಾವುದೂ ಇಲ್ಲ. ಅಮೆರಿಕ ಯುದ್ಧ ಮಾಡಿ ವ್ಯಾಪಾರ ಮಾಡಿನೇ ಬದುಕ್ತಿರೋ ದೇಶ. ಅವ್ರನ್ನ ಇವ್ರ ಮೇಲೆ, ಇವ್ರನ್ನ ಅವ್ರ ಮೇಲೆ ಎತ್ತುಕೊಟ್ಟು. ಆದರೆ ಈಗ ಅದೆಲ್ಲ ಸ್ವಲ್ಪ ಬೊಕ್ಕಸ ಖಾಲಿ ಆಗ್ತಾ ಇದ್ದ ಹಾಗೆ ದೊಡ್ಡ ಖಜಾನೆಯನ್ನು ಲೂಟಿ ಮಾಡಬೇಕಷ್ಟೆ. ಹೇಗೆ ಅಂದರೆ ಆಕ್ರಮಣ ಮಾಡೋದು, ಸೇನೆ ಇಲ್ಲದಂತಹ ಗ್ರೀನ್ಲ್ಯಾಂಡನ್ನು ವಶಪಡಿಸ್ಕೊಳ್ಳೋದು ಅಷ್ಟೇ ಟ್ರಂಪ್ ಉದ್ದೇಶ. ಇದ್ರ ನಡುವೆ Russia ಈಗ ದಾಳಿ ಮಾಡುತ್ತಾ ಅನ್ನೋ ರೀತಿಯಲ್ಲಿ ಒಂದು ಬೆಳವಣಿಗೆ ನೋಡಿ. ವೆನೆಜುವೆಲ್ಲಾ ಮೇಲೆ ಅಮೆರಿಕ ದಾಳಿ, Russia ದ ತೈಲ ಟ್ಯಾಂಕರ್ ವಶಪಡಿಸ್ಕೊಂಡಿದ್ದು, ಇದೆಲ್ಲದಕ್ಕೆ Russia ಈಗ ಸಿಡ್ದೆದ್ದಿದೆ. ಅಣು ದಾಳಿಯ ನೇರ ನೇರ ಎಚ್ಚರಿಕೆಯನ್ನು ಕೊಡಲಾಗಿದೆ. ಜಾಗತಿಕ ಸಂಘರ್ಷದ ಸುಳಿವು ಸಿಗ್ತಿರೋ ಹೊತ್ತಲ್ಲೇ ಡೂಮ್ಸ್ ಡೇ ಹೊರಗಡೆ ಬಂದಿರೋದೀಗ. ಡೂಮ್ಸ್ ಡೇ ಪ್ಲೇನ್ ಹೊರಗಡೆ ಬಂತು ಅಂದರೆ ಏನೋ ಭಯಂಕರ ದಾಳಿ ಆಗುತ್ತೆ ಅನ್ನೋ ಮುನ್ಸೂಚನೆ ಇದು. ಅಳಿವು ಉಳಿವಿನ ದಿನ ಅಂತ ಅದನ್ನು ಕರೀತಾರೆ. ಅಂಥ ಟೈಮಲ್ಲಿ ತೆಗೆಯುವ ವಿಮಾನ. ಸೊ ಆ ಡೂಮ್ಸ್ ಡೇ ಪ್ಲೇನ್ ಯಾಕೆ ಹೊರಗಡೆ ಬಂದಿದೆ? ಅಮೆರಿಕದ ಬೋಯಿಂಗ್ E-4B night watch ವಿಮಾನ ಅಪರೂಪಕ್ಕೆ ಅನ್ನೋ ರೀತಿ ಲಾಸ್ ಏಂಜಲೀಸ್ ವಿಮಾನ ನಿಲ್ದಾಣದಲ್ಲಿ ಕಾಣಿಸ್ಕೊಂಡಿರೋದು ಏನೋ ಒಂದು ದೊಡ್ಡ ಬೆಳವಣಿಗೆ ಆಗೋದಿದೆ. ಪರಮಾಣು ದಾಳಿಯಂತಹ ಸನ್ನಿವೇಶ, ಅಮೆರಿಕದ ಮಿಲಿಟರಿನ ಉನ್ನತ ಅಧಿಕಾರಿಗಳಿಗೆ ಯುದ್ಧದ ಆದೇಶ ಕೊಡೋದಕ್ಕೆ ಬಳಸುವಂತಹ ಈ ವಿಮಾನ ಕಳೆದ 51 ವರ್ಷಗಳಲ್ಲಿ ಸಾರ್ವಜನಿಕವಾಗಿ ಕಾಣಿಸ್ಕೊಂಡಿದ್ದು ತುಂಬಾ ಅಪರೂಪ. ಅಂತಹ ಸನ್ನಿವೇಶದಲ್ಲಿ ಏನೋ ಒಂದು ದೊಡ್ಡದಾಗತ್ತೆ ಅಂತ ಪರಿಗಣಿಸಲಾಗತ್ತೆ. ದೇಶಗಳಿಂದ ಭಾರಿ ದಾಳಿ ಆಗತ್ತೆ ಅನ್ನೋ ಸಂದರ್ಭದಲ್ಲೇ ಅದನ್ನ ಹೊರಗಡೆ ತೆಗೆಯೋದು. ಸೊ ಅಮೆರಿಕದ ಈ ಆಟಾಟೋಪಕ್ಕೆ ಭರ್ಜರಿಯಾದ ಹೊಡೆತ ಕಾದಿದೆಯಾ ಅನ್ನೋ ಮಟ್ಟಿಗೆ, ಯಾವುದೋ ಒಂದು ದೊಡ್ಡ ಬೆಳವಣಿಗೆಗೆ ಸಾಕ್ಷಿ ಆಗತ್ತೆ ಜಗತ್ತು ಅನ್ನೋ ಮಟ್ಟಿಗೆ ಡೆವಲಪ್ಮೆಂಟ್ ಇದ್ದಕ್ಕಿದ್ದಂತೆ ಆಗ್ತಿರೋದು. ಒಂದ್ ಕಡೆ ಗ್ರೀನ್ಲ್ಯಾಂಡ್ನ ಆಸೆ ಆದರೆ ಇನ್ನೊಂದು ಕಡೆ ಇರಾನ್ನಲ್ಲಿ ನೋಡಿ ರಾತ್ರೋರಾತ್ರಿ ಪ್ರತಿಭಟನೆ ಇನ್ನೂ ಜೋರಾಗಿದೆ. 220 ಜನ ಬಲಿಯಾಗಿದ್ದಾರೆ. ಖಮೇನಿ ಸರ್ಕಾರದ ವಿರುದ್ಧ ಪ್ರೊಟೆಸ್ಟ್ ದಿನೇ ದಿನೇ ಜಾಸ್ತಿ ಆಗ್ತಿದ್ದು 2 ವಾರ ಕಳೆದು ಹೋಗಿದೆ. ಜೆನ್ ಜಿ ಹೋರಾಟ ಏನು ನಡೀತಿದೆಯಲ್ಲ, ಅದಕ್ಕೆ ಈಗ ನೇರವಾಗಿ ಅಮೆರಿಕ ಒಪ್ಕೊಂಡಿದೆ ಕಡೆಗೂ, ಎಸ್ ನಮ್ಮ ಸಪೋರ್ಟ್ ಇದೆ ಅಲ್ಲಿ ಶಾಂತಿ ಸ್ಥಾಪನೆಗೆ, ಸ್ವಾತಂತ್ರ್ಯ ಸ್ಥಾಪನೆಗೆ, ಖಮೇನಿಯಿಂದ ಆ ದೇಶವನ್ನು ರಕ್ಷಿಸೋದಕ್ಕೆ ನಮ್ಮ ಸಪೋರ್ಟ್ ಇದೆ ಅಂತ ಈಗ ಓಪನ್ ಆಗಿ ಒಪ್ಕೊಂಡಿದೆ. ಸೊ ಯಾವ್ಯಾವ ದೇಶಗಳಲ್ಲಿ ಟ್ರಂಪ್ ಮತ್ತು ಅಮೆರಿಕ ಅಶಾಂತಿಯನ್ನ, ಹಿಂಸೆಯನ್ನ ಸೃಷ್ಟಿಸಿದೆ ಅನ್ನೋದನ್ನು ಕ್ಲಿಯರ್ ಕಟ್ ಆಗಿ ನೋಡಬಹುದು, ದಂಗೆ ಏಳೋ ರೀತಿಯಲ್ಲಿ. ಅದರಲ್ಲೂ ನೋಡಿ ಈಗ ಯಾರು ಬರ್ತಿದ್ದಾರೆ ಇರಾನ್ನಲ್ಲಿ? ಎಲ್ಲ ಆ ಖಮೇನಿ ಫೋಟೋ ಸುಟ್ಟು ಬಿಸಾಕ್ತಿದ್ದಾರೆ. ಹೊರಗಡೆಯಿಂದ ಯಾವ್ಯಾವುದೋ ಭಾಷೆ, ಆ ಇರಾನ್ನವರೇ ಅಲ್ಲದವರು ಹೊರಗಡೆಯಿಂದ ಬಂದು ಅಲ್ಲಿ ಗಲಭೆ ಗಲಾಟೆಯನ್ನು ಎಬ್ಬಿಸ್ತಾ ಇದ್ದಾರೆ. ಮತ್ತೆ ಕಿತ್ತೆ ಸರಿ ಎಲ್ಲ ಅನ್ನೋ ರೀತಿಯಲ್ಲಿ ದೊಡ್ಡ ಮಟ್ಟದ ಹೋರಾಟ ಇನ್ನೂ ಹೆಚ್ಚಿನ ಪ್ರಮಾಣದಲ್ಲಿ ನಡೀತಿದೆ. ಯುವರಾಜ ಪಹ್ಲವಿ ಅಮೆರಿಕದಲ್ಲಿರೋದು. ಆ ಗಡಿಪಾರಾಗಿದ್ದಂತಹ ಯುವರಾಜ ಪಹ್ಲವಿಗೆ ಈಗ ಪಟ್ಟ ಕಟ್ಟೋ ತಯಾರಿ ನಡೀತಿದೆ. ಆತ trump ಸಂಪರ್ಕದಲ್ಲಿದ್ದಾನೆ ಅನ್ನುವಂಥ ಮಾಹಿತಿ ಸಿಗ್ತಿದೆ. ಅಮೆರಿಕ ಹೇಳ್ತಾ ಇರೋದು ಇಷ್ಟೇ, ಏನು, ಇಸ್ಲಾಮಿಕ್ ಕ್ರಾಂತಿಯ ನಂತರ 1979ರ ಬಳಿಕ ಈಗ ನಡೀತಾ ಇರೋದೇ ಅತಿ ದೊಡ್ಡದು. ಖಮೇನಿ ಆಡಳಿತಕ್ಕೆ ಭಾರಿ ದೊಡ್ಡ ಸವಾಲಿದು, ಇದು ಅಂತ್ಯ ಅನ್ನೋ ಥರ ಹೇಳ್ತಿದ್ದು. ಪಹ್ಲವಿಯನ್ನು ತಂದು ಕೂರಿಸೋಕೆ, ಅಮೆರಿಕದಲ್ಲಿರುವಂಥ ಪಹ್ಲವಿಯನ್ನು ಇರಾನ್ನಲ್ಲಿ ತಂದು ಕೂರಿಸುವಂಥ ಎಲ್ಲ ಲಕ್ಷಣ ಕಂಡು ಬರ್ತಿದೆ. ನಗರ ಕೇಂದ್ರಗಳನ್ನು ವಶಪಡಿಸ್ಕೊಳ್ಳಿ ಅಂತ ಪದಚ್ಯುತ ಶಾ ಪುತ್ರ ರೆಜಾ ಪಹ್ಲವಿ ಪ್ರತಿಭಟನಾಕಾರರನ್ನ ಒತ್ತಾಯಿಸ್ತಿದ್ದಾರೆ. ಅಂದರೆ ಯಾವ ರೀತಿಯಲ್ಲಿ ಪ್ರತಿಭಟನೆಗೆ ವಿದೇಶದಲ್ಲಿ ಕೂತವರು ಕುಮ್ಮಕ್ಕು ಕೊಡ್ತಿದ್ದಾರೆ ಅನ್ನೋದನ್ನು ಅರ್ಥ ಮಾಡ್ಕೊಳ್ಬಹುದು. ಸೊ ಭಾರತದಲ್ಲೂ ಕೂಡ ದಂಗೆ ಎಬ್ಬಿಸುವ, ಭಾರತದ ಒಳಗಡೆ ಇಲ್ಲಿನ ಆಡಳಿತವನ್ನ ಎದುರಿಸೋಕಾಗದೇ ಇರೋರು ವಿದೇಶಿ ಶಕ್ತಿಗಳ ಜೊತೆಗೆ ಸೇರ್ಕೊಂಡಿದ್ದಾರೆ ಅನ್ನೋ ಆರೋಪದ ಬೆನ್ನಲ್ಲೇ ನೋಡಿ ವಿವಿಧ ದೇಶಗಳಲ್ಲಿ ಇದು ಪಕ್ಕಾ ಆಗ್ತಿದೆ. ಹೇಗೆ ಇರಾನ್ನಲ್ಲಿ ಮೂಲಭೂತವಾದ ಅಂತ ಅಲ್ಲಿ ಆಕ್ರೋಶ ಸಿಡಿದೆಳ್ತು, ಬುರ್ಕಾ ತೆಗೆದೆಸೆದ್ರು, ಅದೇ ರೀತಿ ಭಾರತದಲ್ಲೂ ಕೂಡ, ಅದೇ ಬೇರೆ ಇದೇ ಬೇರೆ, ಆದ್ರೂ ಭಾರತದಲ್ಲೂ ಹಿಂದುತ್ವ, ಇಲ್ಲಿ ಅಲ್ಪಸಂಖ್ಯಾತರನ್ನ ಕಡೆಗಣಿಸಲಾಗ್ತಿದೆ, RSS ಸಿದ್ಧಾಂತವನ್ನ Modi ಹೇಳ್ತಿದ್ದಾರೆ. ಈ ರೀತಿ ಒಂದು ದಂಗೆ ಎಬ್ಬಿಸುವ, ಅದು ವಕ್ಫ್ ಇರ್ಬೋದು, CAA ಇರ್ಬೋದು, SIR ವಿಚಾರದಲ್ಲಿರಬಹುದು, ಎಲ್ಲದರಲ್ಲೂ ದಂಗೆ ಎಬ್ಬಿಸುವ ಪ್ರಯತ್ನಗಳು ಅಷ್ಟಿಷ್ಟಾಗಿಲ್ಲ. ವಿದೇಶಿ ಶಕ್ತಿಗಳ ಕೈವಾಡ ಪ್ರತಿ ಸಲ ಸಾಬೀತಾಗಿದೆ. ಇರಾನ್ನಲ್ಲಿ ಆಗ್ತಿರೋದಷ್ಟೇ, ಬೇರೆ ಬೇರೆ ರಾಷ್ಟ್ರಗಳಲ್ಲಿ ಆಗ್ತಿರೋದಷ್ಟೇ. ಅಮೆರಿಕ ಅಲ್ಲೆಲ್ಲ ರಾತ್ರೋರಾತ್ರಿ ಕಿತ್ತೆಸೆಯೋ ರೀತಿ, ಸರ್ಕಾರವನ್ನು ಕಿತ್ತೆಸೆಯೋ ರೀತಿ ದಂಗೆ ಎಬ್ಬಿಸಿದೆ. ಬಾಂಗ್ಲಾದಲ್ಲೆಲ್ಲ ಯಶಸ್ವಿ ಆಯಿತು, ವಿವಿಧ ಕಡೆಗಳಲ್ಲಿ ಯಶಸ್ವಿ ಆಯಿತು. ಸೊ ಭಾರತದಲ್ಲಿ ಇಂತಹ ಪ್ರಯತ್ನ ಒಂದಲ್ಲ ಹತ್ತು ಹತ್ತು ಸಲ ಆಗಿದೆ. ಅದಕ್ಕೆ ಸಾಕ್ಷಿನೂ ಸಿಕ್ಕಿದೆ. ಕೆಲವು ಶಕ್ತಿಗಳು ಟೂಲ್ ಕಿಟ್ ಆಗಿ ಕೆಲಸ ಮಾಡ್ತವೆ, ಕೆಲವು ಒಳಗಡೆ ಇರೋರೇ ವಿದೇಶದ ನಾಯಕರ ಅಥವಾ ವಿದೇಶಿ ದೇಶ ಭಾರತ ವಿರೋಧಿ ಶಕ್ತಿಗಳ ಜೊತೆಗೆ ಸಂಪರ್ಕದಲ್ಲಿದ್ದಾರೆ ಅನ್ನೋ ಆರೋಪ ಎಲ್ಲ ಮಾಡ್ತಾ ಇರ್ತಾರೆ. ಅಡ್ಡದಾರಿಯಲ್ಲಿ ಅಧಿಕಾರ ಹಿಡಿಯೋಕೆ ಬಯಸ್ತಿರೋರು ದೊಡ್ಡವರ ಸಂಪರ್ಕದಲ್ಲಿದ್ದಾರೆ ಅನ್ನುವ ಆರೋಪ BJP ಆಗಾಗ ಮಾಡ್ತಿರುತ್ತೆ. ಬಟ್ ಇದೆಲ್ಲವನ್ನೂ ಮಟ್ಟ ಹಾಕ್ಕೊಂಡು Modi ಸರ್ಕಾರ ರಾಜತಾಂತ್ರಿಕವಾಗಿಯೂ ಕೂಡ ಯಶಸ್ವಿಯಾಗಿ ಮುನ್ನುಗ್ತಿದೆ ಅನ್ನೋದು ಈ ಶತಮಾನದಲ್ಲಿ ಇವತ್ತಿನ ಪರಿಸ್ಥಿತಿಯಲ್ಲಿ ಭಾರತ ಎದುರಿಸ್ತಿರುವಂಥ ಅತಿ ದೊಡ್ಡ ಸವಾಲು ಯಶಸ್ವಿಯಾಗಿ ಎದುರಿಸ್ತಾ ಇದೆ ಮತ್ತೆ ಅನ್ನೋದು ಇಂಟ್ರೆಸ್ಟಿಂಗ್. ನೋಡಿ, ಈಗ 500% ಟ್ಯಾರಿಫ್ ಹಾಕ್ತೀನಿ ಅಂತಿದ್ದಾರೆ. 500ಕ್ಕೆ ಹೋಗುತ್ತೋ ಬಿಡುತ್ತೋ, ಆದರೆ ಈ ಒತ್ತಡ ಇದೆಯಲ್ಲ, ಟ್ಯಾರಿಫ್ ಜಾಸ್ತಿ ಮಾಡ್ತಾ ಹೋಗೋ ಒತ್ತಡವನ್ನು ನಿಭಾಯಿಸೋದಕ್ಕೆ ಭಾರತ ಏನು ಪ್ಲ್ಯಾನ್ ಮಾಡ್ಕೊಂಡಿದೆ ನೋಡಿ, ಓಪನ್ ಆಗಿ ಹೇಳಿದೆ. ಅಮೆರಿಕ ಹೆದರಿಸ್ತಿರೋ ಹೊತ್ತಲ್ಲೇ ಓಪನ್ ಆಗಿ ತನ್ನ ಪ್ಲ್ಯಾನ್ ಏನು, ತಮಗೇನು ಶಕ್ತಿ ಇದೆ ಅನ್ನೋದನ್ನು ಹೇಳ್ತಾ ಇದೆ.
ಈಗ ವಿಶ್ವಸಂಸ್ಥೆ ನಿನ್ನೆ ಅಂಕಿಅಂಶ ರಿಲೀಸ್ ಮಾಡ್ತು. 26ರಲ್ಲೂ ಕೂಡ ಭಾರತದ ಆರ್ಥಿಕತೆ ವೇಗವಾಗಿ ಮುನ್ನುಗ್ಗುತ್ತೆ. 6.6 ನಮ್ಮ ಪ್ರಗತಿಯ ದರ ಇನ್ನೂ ಚೆನ್ನಾಗೇ ಇರುತ್ತೆ, ಬಿಟ್ಟರೆ ಅಂತಹ ಹೆಚ್ಚಿನ ಹೊಡೆತ ತಿನ್ನಲ್ಲ ಅಂತ ಹೇಳ್ತು. ಯಾಕಂದರೆ ಡೊಮೆಸ್ಟಿಕ್ ಕನ್ಸಂಪ್ಷನ್ನು, GST ಬದಲಾವಣೆಗಳನ್ನು ಮಾಡಿರೋದೇ ಅದಕ್ಕೆ ಕಾರಣ ಅನ್ನೋದನ್ನು ಕೂಡ ಸ್ಪಷ್ಟವಾಗಿ ವಿಶ್ವಸಂಸ್ಥೆ ಹೇಳಿದ್ದನ್ನು ಗಮನಿಸಿದ್ವಿ. ನೋಡಿ, ಈಗ ವಿಕಸಿತ ಭಾರತ ಆಗೋ ಗುರಿಯ ಕುರಿತು ಭಾರತ ಸರ್ಕಾರದ ಸ್ಪಷ್ಟವಾದ ಬ್ಲೂ ಪ್ರಿಂಟ್ ಇದು. ದೇಶೀಯ ಕೈಗಾರಿಕೆಗಳಿಗೆ ಬೆಂಬಲ ಕೊಡೋದು, ಆಗ ಇನ್ವೆಸ್ಟ್ಮೆಂಟು, ವಿದೇಶಿ ಕಂಪನಿಗಳನ್ನು ಡಿಸ್ಟರ್ಬ್ ಮಾಡುವಂತಹ ಈ ಕುತಂತ್ರ ಇದ್ಯಾವುದಕ್ಕೂ ಸೊಪ್ಪು ಹಾಕಬೇಕಾಗಿಲ್ಲ ನಾವು. ರಫ್ತು ವೈವಿಧ್ಯ, ಅಮೆರಿಕ ಟ್ಯಾರಿಫ್ ಹಾಕಿದ್ರೆ ಏನಂತೆ, ಈಗ ಅದನ್ನೇ ಮಾಡಿದ್ದಲ್ವ. ವಿವಿಧ ರಾಷ್ಟ್ರಗಳಿಗೆ, ಸಣ್ಣ ಸಣ್ಣ ರಾಷ್ಟ್ರಗಳು, ಆಫ್ರಿಕನ್ ರಾಷ್ಟ್ರಗಳು, ಬೇರೆ ಬೇರೆ ರಾಷ್ಟ್ರಗಳಿಗೆ ನಮ್ಮ ರಫ್ತನ್ನು ಹೆಚ್ಚಿಗೆ ಮಾಡೋದು. ರೂಪಾಯಿ ಬೆಲೆ ಬಿದ್ದಾಗ ಇನ್ನೂ ಅದಕ್ಕೆ ಪೂರಕವೇ, ಯಾಕಂದರೆ ಕಡಿಮೆ ರೇಟಲ್ಲಿ ತಗೊಳ್ಳೋರ್ಗೆ ಸಿಗತ್ತೆ, ಹಾಗಾಗಿ ರಫ್ತನ್ನು ಇನ್ನೂ ಪುಷ್ ಮಾಡೋದು. ಹಾಗೆ ವ್ಯಾಪಾರ ಅಂದರೆ ಮುಕ್ತ ವ್ಯಾಪಾರ ಒಪ್ಪಂದಗಳನ್ನು ಕುದುರಿಸೋದಕ್ಕೆ ಮಾತುಕತೆ ಈಗ ಜೋರಾಗಿ ನಡೀತಿದೆ. ದಕ್ಷಿಣ ಕೊರಿಯಾ ಮತ್ತು ಜಪಾನ್ನಂಥ ದೇಶಗಳು ಅಂತಹ ಅಭಿವೃದ್ಧಿ ಹೊಂದಿದ ಗುರಿಯನ್ನು ಸಾಧಿಸಿವೆ ಇದೇ ದಾರಿಯಲ್ಲಿ. ನಾವು ಕೂಡ ಸಮರ್ಪಕವಾದ ನೀತಿ ಚೌಕಟ್ಟನ್ನು ಹೊಂದಿದ್ದೀವಿ, ಅದೇ ರೀತಿ ಮುನ್ನುಗ್ತೀವಿ. ಅಂದರೆ ಹೇಗೆ ಪರರ ಅವಲಂಬನೆ ಇಲ್ಲದೇನೆ ಜಗತ್ತಲ್ಲಿ ಮಾಡೆಲ್ ಇದೆಯೋ ಅದೇ ರೀತಿ ನಮಗೂ ಒಂದು ಚೌಕಟ್ಟನ್ನು ನಾವು ಹಾಕ್ಕೊಂಡಿದ್ದೀವಿ. ವೈವಿಧ್ಯಮಯವಾದಂತಹ ನೀತಿಗಳಿವೆ ನಮ್ಮಲ್ಲಿ ಅನ್ನೋದನ್ನು ಭಾರತ ಸರ್ಕಾರ ಸ್ಪಷ್ಟವಾಗಿ ಹೇಳಿದೆ. ಯಾರೋ ಒಬ್ಬನನ್ನ, ಒಂದು ದೇಶವನ್ನು ನೆಚ್ಚಿಕೊಂಡು ಕೂತಿರೋರು ಅಲ್ಲ ನಾವು ಅಂತ. 7 to 8% ಬೆಳವಣಿಗೆ ದರ ಮಾತ್ರ ನಾವು ಅದೇ ರೇಂಜಲ್ಲಿ ಉಳಿಸ್ಕೊಂಡು ಹೋಗಬೇಕಾಗತ್ತೆ. ಈಗ ಹೂಡಿಕೆ 30% ಇದೆ, ಅದು 35% ಅಷ್ಟು ಜಾಸ್ತಿ ಮಾಡ್ಕೊಂಡ್ಬಿಟ್ರೆ ಭಾರತದ GDP ಕೂಡ ಅದೇ ರೀತಿ ಸ್ಟಡಿಯಾಗಿ ಸಾಗುತ್ತೆ. ಸೊ ನಮಗೇನೂ ಆತಂಕ ಇಲ್ಲ. 2047ರ ವೇಳೆಗೆ ಅಭಿವೃದ್ಧಿ ಹೊಂದಿದ ದೇಶವಾಗೋದಕ್ಕೆ, ವ್ಯಾಪಾರ ವಹಿವಾಟು ಹೆಚ್ಚಿಸೋದಕ್ಕೆ ತೀವ್ರ ಕ್ರಮಗಳನ್ನು ಭಾರತ ತಗೊಳ್ತಿದೆ. ಸುಧಾರಣೆ ಭಾಗವಾಗಿ ಇತ್ತೀಚೆಗೆ ಪರಮಾಣು ವಲಯವನ್ನು ಖಾಸಗಿ ವಲಯಕ್ಕೆ ತೆರೆದಿರೋದಿರಬಹುದು, ವಿಮಾನ ಕ್ಷೇತ್ರದಲ್ಲಿ 100% ವಿದೇಶಿ ನೇರ ಹೂಡಿಕೆಗೆ ಅನುಮೋದನೆ ಕೊಟ್ಟಿರೋದು, ಹಲವಾರು ಕಾನೂನು ತೊಡಕುಗಳನ್ನು ನಿವಾರಣೆ ಮಾಡಿಕೊಟ್ಟಿರೋದು, ಎಲ್ಲ is down ಮಾಡಿರೋದು, ಭಾರತದಲ್ಲಿ ಮುಕ್ತವಾಗಿ ಇದು ಬೆಸ್ಟ್ ಡೆಸ್ಟಿನೇಷನ್ ಅಂತ ಇನ್ವೆಸ್ಟ್ಮೆಂಟ್ಗೆ ಸೆಳೀತಾ ಇರೋದು, ಯಾವುದೇ ಹೊರಗಿನ ಒಳಗಿನ ಕುತಂತ್ರಗಳಿಗೂ ಕೂಡ ಸಮಸ್ಯೆಯಾಗದಂತೆ ತಡೆಗೋಡೆ ಅಂತ ಭಾರತ ಸೆಡ್ಡು ಹೊಡೆದಿದೆ. ಸೊ ಭಾರತ ಎಷ್ಟೆಲ್ಲ ಸವಾಲುಗಳ ನಡುವೆ ಕೂಡ ಮುನ್ನುಗ್ತಿದೆ. ಒಂದೊಂದು ಕುತಂತ್ರಕ್ಕೇನೆ ಬಲಿಯಾಗಿ ಹೋಗ್ತಿವೆ ಇವತ್ತು ಎಷ್ಟೋ ದೇಶಗಳು, ದಂಗೆ ಎದ್ದು ಜೆನ್ಜಿ ಮತ್ತೊಂದು ಅಂತ. ಬಟ್ ಭಾರತದಲ್ಲಿ ಇಂಥದ್ದು ನೂರಾರಾಗಿದೆ, ಆಗ ಹೋಗಿದೆ, ಆಗೋದು ಇರಬಹುದು ಮುಂದೆ. ನಿರಂತರವಾದ ಪ್ರಯತ್ನ ಭಾರತದ ಮೇಲೆ ಆಗ್ತಿದೆ. ಆದರೆ ಅದಕ್ಕೆ ಭಾರತ ಸರ್ಕಾರ ಸರಿಯಾದ ಮದ್ದನ್ನು ಅರ್ಕೊಂಡೇ ಬಂದಿದೆ. ಮಾಹಿತಿ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.